ಹಲೋ. ಹಲೋ, ಹಾ, ಇಲ್ಲಿ ಗದ್ದಲಾಗದ ಈಗ ಮನೆಗೆ ಹೋಗಿ ಹಚ್ತಾನ. ಬ್ಯಾಟ್ರಿ ತಗೋ, ಬ್ಯಾಟ್ರಿ ತಗೋ.
ದ್ಯಾಮವ್ವ ದ್ಯಾಮವ್ವ ದ್ಯಾಮವ್ವ, ಬಂದೆ ನಿನ್ನ ಸೀಮೆಗೆ, ಬಂದೆ ನಿನ್ನ ಸೀಮೆಗೆ ನಾಡಕ. ಏ ದ್ಯಾಮವ್ವ, ನಗನಕ್ಕೊತ್ತ ಬಂದಿ, ನಗನಗತನ ಬಂದಿ. ನಕ್ಕೊಂದ ನನ್ನ ಊರು ಶಾಂತ ಮಲ್ಲೆ ಕರಿದುರ್ಗಿ ಕರಿದ್ಯಾಮಿ ದ್ಯಾಮವ್ವನ ಗಂಡಲೇ ಊರಾಡ್ಸು. ಕಣ್ಣು ತುರುಬೇಡ ನನ್ನ ಮ್ಯಾಗ, ಕಣ್ಣು ತುರುಬೇಡ ನನ್ನ ಮ್ಯಾಗ, ಹಲ್ಲು ಕಡಿಬೇಡ, ಸೆರಗು ಬೀಸಬೇಡ, ನನ್ನ ಊರು ಹಾಡ್ಸು. ನಗನಗತ ಬಂದಿ, ನಕ್ಕೋತ ನಿನ್ನ ಸೀಮೆಗೆ ಬಂದಿಲೇ ಊರಾಡ್ಸು ದ್ಯಾಮಿ. ನಕ್ಕೋತ ಬಂದಿ, ನಗನಗತ ನಿನ್ನ ಊರು, ನಿನ್ನ ಊರು ಹಾಲು ಉಕ್ಕಿದ ಊರು ಹೊಡ್ಸ್ಬೇಕಲೇ ಊರಾಡ್ಸು ದ್ಯಾಮಿ. ನಗನಗತ ಇರ್ಬೇಕು. ಮಗನ ಬಂದಿನಿ ನಿನ್ನ ಸೀಮೆಗೆ ನಕ್ಕೋತ ಬಂದಿಲೇ ಊರಾಡ್ಸು ದ್ಯಾಮಿ.
ಬಾ.
ಅಮ್ಮ ಮರಿ ಮರಿ.
ಕೊಡ್ತೇನೆ ಕೊಡ್ತೇನೆ, ನೀನು ಮರಿ ಕೊಡ್ತೈತಿ, ಮರಿ ಐತಿ, ಬಾ ಈ ಕಡೆ ಬಾರೋ.
ಇಲ್ಲ ಇಲ್ಲ, ನಿಂದ್ರ ನಿಂದ್ರ ನಿಂದ್ರ.
ಕೊಡ್ತೈತಿ ನಿನ್ ಅವ್ನ ಮರಿ ಎಲ್ಲಿ ತಂದಿರಿಪ್ಪ? ಐತಲ್ಲ, ಕೊಡ್ತಾರ ತಡಿ, ಇನ್ನೂ ಕೆಲಸ ಐತಿ. ತೊಂಬ, ಆ ಕಡೆ ತೊಂಬ ಸ್ವಲ್ಪ, ಆ ಕಡೆ ಸರಿ. ಅಷ್ಟ ನಿಂತಿರಿ, ಅಷ್ಟ ಬಾರ, ತೊಂಬ ತೊಂಬ, ಸೊಕಸ್ ತೊಂಬ.
ಬರ್ಲೆ. ಏನಪ್ಪ? ಇಲ್ಲ.
ಲೈಟ್ ಇಲ್ಲ.
ಇಲ್ಲೋಡು, ಈ ಮೂರ್ತಿ ಇಲ್ಲೋಡು, ಈ ಮೂರ್ತಿನ ಈ ಕಡೆ ಇಡ್ರಿ, ಆಕೆನ ಇಲ್ಲಿ ಈ ಕಡೆ ಇಡ್ರಿ. ಹತ್ತಿರ್ರಿ ಬೇಕಾದಷ್ಟು ಮಂದಿ.
ಆದ್ರು.
ಯಾರಿಗೆ ಏನಾಗೋದಿಲ್ಲ, ಹತ್ರಿ, ಭಯ ಪಡ್ಬೇಡ್ರಿ ಅಷ್ಟೇ ರೀ.
ಯಾಕಾರ ಎತ್ತಿ ಹಿಡ್ರಿ ನೀವು ಅಂತ ಹಿಂದೆ ಹತ್ತಾಕ ಅವ್ರಿಗೆ.
ಇಲ್ಲಿ ಮುಂದೆ ಹೋಗ್ಬೇಡಿ, ಮುಂದೆ ಅಲ್ಲಿ ಮುಂದೆ ಹೋಗ್ಬೇಡಿ, ಮುಂದೆ ಹೋಗ್ಬೇಡಿ, ಅಲ್ಲಿ ಮುಂದೆ ಮುಂದೆ ಹೋಗ್ರಿ, ಮುಂದೆ ಹೋಗಾರ. ಸರಿ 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 ಸರಿ, ಅಲ್ಲಿ ಮ್ಯಾಗ್ ಬಂದ್ ತಡ್ರಿ, ಮ್ಯಾಗ್ ಬಂದ್ ತಡ್ರಿ.
ನೀವೆಲ್ಲರೂ ಬರ್ರಿಪ್ಪ ಈ ಕಡೆ, ಸಾವಕಾಶ ಇಳಿಸ್ಕೊಡ್ರಿ, ಈ ಕಡೆ ಸಾವಕಾಶ ಇಳಿಸ್ಕೊಳ್ರಿ.
ನೀರ್ ತೊಗೊಂಬರ್ ತಗೋ ಒಂಚೂರಿಗೆ ಕೈಯಾಗ ಹಿಂಬಾಲ ಬಾಟ್ಲಿ ಸರಿ.
ಅದ ಅದ ಅದ.
ತಡ್ರಿ ತಡ್ರಿ ತಡ್ರಿ.
ಏನಂತಾರ ಪ್ರಕಾಶ್ ಸರ್? ಆರಾಮದಿರಿಲ್ಲ?
ಬರ್ರಿ ಬರ್ರಿ.
ಗಿರ್ನಿ ದ್ಯಾಮವ್ವ.
ಆರ್ತಿ ಬಿಟ್ಟಂಗೆ ಆರ್ತಿ ಬೇಡ, ಆರ್ತಿ ಬಿಟ್ಟು. ತಗೊಂಬರ, ಇಲ್ಲಿ ತಗೊಂಬಂದ್ ಇಡಾಕ್ ಬರ್ತದ, ತಗೊಂಬರ.
ಮಂಜಪ್ಪ ಬೊಂಬಾಯಿ
ಕಂಬಳಿ ಒಂದ ಐತಲ್ಲ, ಎರಡು ಮಾಡಿಲ್ಲ.
ಹುಷಾರ್ರಿ.
ಏ ಪ್ರಕಾಶ, ಬಾರೋ ಮ್ಯಾಗ. ಅಮ್ಮನ ಹತ್ರ ಬಾರ. ಅಕ್ಕೊಂದ್ ನಡಿ ಕಡೆ ಹತ್ ಮ್ಯಾಗ.
ಅಲ್ಲಿ ಮ್ಯಾಲ ಒಬ್ರು ಇದ್ದು ಬಿಡ್ರಿ, ಕೆಳಗೆ ಇಳಿಬೇಡ್ರಿ ಅಲ್ಲೆಲ್ಲ.
ಪ್ರಕಾಶ, ನೀ ಮ್ಯಾಗ ನಿಂತು ಬಿಡ. ಅಕ್ಕಿ ದೊಟ್ಟ ಅಲ್ಲಿ ಮ್ಯಾಗನೆ ಚೆನ್ನಾಗಿ ಕಟ್ಟಿ. ಈ ಕಡೆ ಮುಂದೆ ಕಾಲ ಹಾಕಿ ಈ ಕಡೆ.
ಗೌಡ್ರ, ಮರಿ ತರಿಸಿದ್ನಂದ್ರಲ್ಲ, ಎಲ್ಲಿದ್ದೀರಿ? ಇಲ್ಲೇ ಐತಲ್ಲ ಮರಿ. ಮೊದಲ ಹನಿಗೆ ಹಚ್ರಿ, ಮನೆ ಹನಿಗೆ ಹಚ್ರಿ ಮೊದಲ. ಹಾ, ಹಾಕು.
ಕಟ್.
ತಾಟ್ ತೊಗೊಂಬರ್ರಿ. ಅವು ಅಕ್ಕಿ ಅಕ್ಕಿ ನೆಡಗಡ್ಲಿ ತೊಗೊಂಬರ್ರಿ.
ಅಡ್ಡಾಡೋದು ಭಾಳ ಆಗತ್ ನಿಂದ.
ಒಬ್ರು ಈ ಕಡೆ ಬರ್ರಿ, ಒಬ್ರು ಆ ಕಡೆ ಬರ್ರಿ. ನಾನು ಬರ್ರಿ, ಒಬ್ರು ಆ ಕಡೆ ಬರ್ರಿ, ಈ ಕಡೆ ಬರ್ರಿ. ಆಚೆ ತಾಟು ಇಲ್ಲಿ ನಡು ಇಡ್ರಿ ನೀವು. ಸ್ವಲ್ಪ ಹಿಂದಕ್ಕೆ ಸರಿಪ, ಇಲ್ಲಿ ನಡು ಇಡ್ರಿ, ಇಲ್ಲಿ ಇಡ್ರಿ, ನಡು ಇಡ್ರಿ. ಇದ್ದ
ಒಳಗ್ ಸರ್ಸೇವ, ಒಳಗ್ ಸರ್ಸಿದ. ಹಾ,
ಒಳಗೆ ಬಿಡ್ರಿ. ನೀರು ಐತಿಲ್ರಿ ಅಲ್ಲಿ? ನೀರಿಂದ ಒಂದು ಸೆಮಿ
ಇಲ್ಲಿ ಐತೆಪ್ಪ, ಇಲ್ಲಿ ಇಟ್ಟಿನಿ. ಹಾಕೈತೆಪ್ಪ, ಹಾಕೈತಿ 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 ಹಾಕೈತಿ.
ಈ ಕಡೆ ಒಂದು ನೀರಿಂದ ಬೇಕಲ್ಲ.
ಇನ್ನೊಂದ್ ತಮಿಗ್ರಿ.
ಒಳಗಿರ್ಬೇಕು ನೋಡ್ರಿ, ಒಳಗಿರ್ಬೇಕು ನೋಡ್ರಿ, ಒಳಗಿರ್ಬೇಕು ನೋಡ್ರಿ ಅಲ್ಲಿ.
ಬ್ಯಾಡ ಅಂತ ಹೇಳ್ರಿ,
ಏ ಬ್ಯಾಡ ಬಿಡ, ಬೇಡ ಬೇಡ.
ಬ್ಯಾಡ ಅಂತ ಹೇಳ್ರಿ, ಇರ್ಲಿ ಬಿಡ್ರಿ. ಅದು ಚೌಕಲ್ ಐತೆ, ಅರ್ಶಿನ ಕುಂಕುಮದ ಎಲ್ಲಿ ಐತಿ? ಇಲ್ಲ, ಅರ್ಶಿನ ಕುಂಕುಮ ಇಲ್ಲ. ಭಂಡಾರ ತೋಳ್ರಿ.
ಭಂಡಾರ ಕೊಡ್ರಿ ಇಲ್ಲಿ, ಭಂಡಾರ.
ಆ ಚೀಲ ಕೊಡ ಅಂತ ಹೇಳಿ. ಭಂಡಾರ ಚೀಲ ಕೊಡ್ರಿ ಅವನ.
ಭಂಡಾರ ಚೀಲ ಕೊಡ್ರಿ ಇಲ್ಲ, ಇತ್ತಲ್ಲ ಭಂಡಾರದ.
ಹಚ್ಬಿಡ್ರಿ. ಅವು ಎರಡು ಭಾಗ ಮಾಡಿ ಅವ್ರಿಗೆ ಅವ್ರಿಗೆ.
ಹೆಣ್ಮಕ್ಳ ಕೈ.
ನೀವು ಹಿಡ್ಕೊಂಡ್ಬಿಡು ಕಳಪ್ಪ.
ಸರಿ.
ಪುಲಾವು ಅದಲ್.
ತೆಗಿ ಅಪ್ಪ.
ಕೈ ಹಿಡಿ ಪ್ರಕಾಶ, ಪ್ರಕಾಶ್ ಕೈ ಹಿಡಿ. ಕೈ ಬಿಟ್ಬಿಡ ಜಲ್ದಿ.
ಎಲ್ಲಿ ಅಡಿಕೆ ಎಲ್ಲ ತಗೋ, ಚೆನ್ನಾಗಿ ತೋರು.
ಬಿಡ್ರಿ ಯಜಮಾನ್ರ, ಆ ಕಡೆ ಹೋಗು ನಡ್ರಿ ನಾವು. ತೊಗೊಂಬರ್ರಿ ಬಾಳೆಹಣ್ಣು ತೊಗೊಂಬರ್ರಿ. ಬಳಿಯದು ಎಲ್ಲ ಹಾಕಿರಲ್ಲ.
ಈಗ ಅಗಳ ತಂದು ಬಳಿ ಇರ್ಬೋದು.
ಇಲ್ಲ ಇಲ್ಲ. ಆ ನೀರಿಗೆ
ಅದ ತಮಿಗೆ.
ಸರ್ವದಾಂ ಪ್ರವಾದಕಂ ದೇವತಾಯ ನಮೋದಿತಃ ಗ್ರಾಮ ದೇವತಾ ಸಕಲ ಸಂಪ್ರದಾಂ ಬೋತ್ತಂ ಮನೋದಿತಿ ನಮಸ್ತೆ ಸಕಲ ದೇವತಾ ಬ್ರಹ್ಮ ಗಂಗಾ ಪೂಜಾನಂ ಬೋತ್ತಂ ಮನೋದಿತಿ ಗಂಗಚ್ಚ ಮಣಿತೆ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಭಾಗೀರಥಿ ದೇವತಾ ಸಕಲ ಪ್ರವಾದಕಂ ದೇವತಾ ಬ್ರಹ್ಮ ಗಂಧಂ ಸಮರ್ಪಯಾಮಿ.
ಒಂದು ಬೆಳಗ್ರಿ.
ಬಿಡ್ರಿ.
ಇಬ್ರು ಹಿಡಿದವ.
ಅಂಬಾ ಜಗದಂಬ
ಮೊದಲು ಆ ಕಡೆ ಕೊಡ್ರಿ, ದೇವ್ರ ಹತ್ರ ಒಂದ್ ಕಡೆ ಒಬ್ರು ಹಿಡಿದು ಕೊಟ್ಬಿಡ್ರಿ. ಒಂದು ಬುತ್ತಿ ತಗೊಂಡ ಸ್ವಲ್ಪ ಸ್ವಲ್ಪ ತೋರಿ, ಹಂಗ ಕೊಡ್ರಿ ಒಂದು ಕೈಯಾಗ ಕೊಟ್ಬಿಡ್ರಿ. ನೀವು ಹತ್ತ ಹಿಡ್ಕೊರಿ, ಗಟ್ಟಿ ಹಿಡ್ಕೊರಿ, ತುದಿ ಕಡೆ ಹಿಡಿದ್ರಿ ಕೈ ಹತ್ತಲ್ಲಿ.
ಅತ ಸೀಮೆ ಆವಾಮಿತೋ ದೇವತಾ ಬ್ರಹ್ಮ ಅತ ಸರ್ವದಾಂ ಪ್ರಚಾರಕಂ ಬೋತ್ತಮ ಗ್ರಾಮ ದೇವತಾ ಆವಾಮಯಾಮಿ ಆವಾಂ ಪರಬ್ರಹ್ಮ ಕಂಬೋತ್ತಂ ವರ್ಧತೆ ಪರಮ ಸಂಪೂರ್ಕಂ ದೇವತಾ ಬ್ರಹ್ಮ. ಅವ್ರು ಕುಂಬಳಕಾಯಿ ಒಬ್ಬೊಬ್ರು ಯಾರು ತೋಡ್ರಪ್ಪ, ಇಬ್ರು ತೋಡ್ರಿ. ನೀವು ಇಲ್ಲ ನೋಡ್ರಿ, ನೀವು ಬರ್ರಿ ಈ ಕಡೆ ಬರ್ರಿ. ಸುಮ್ಮನೆ ನೀಗ್ಲಾರ್ದು ಮಾಡಬೇಡ್ರಿ. ದಡಕ್ಕನ ಎತ್ತಾಗರ ಬಿದ್ರಿ ಅಂತಂದ್ರೆ ನಿಮ್ಮನ್ನ ಯಾರು ಕಾಯೋರು? ಬರ್ರಿ ತೋಡ್ರಿಪ್ಪ, ಸ್ವಲ್ಪ ಗಟ್ಟಿ ತೋಡ್ರಿ.
ಇದನ್ನ ಅಳಿಯಾಡ್ಸ್ಬೇಡ, ಕರೆಕ್ಟ್ ಇರ್ಬೇಕು.
ಅದ ಇಲ್ಲಿ ನೋಡ್ರಿ, ಕಂಬಳಿ ಮ್ಯಾಲ ಕಾಲ್ ಇಟ್ರು ಬರ್ತೈತಿ, ಕಾಲ್ ಇಡ್ರಿ ಬರ್ತೈತಿ.
ಕಂಬಳಿ ಬೇಕಾದ್ರೆ ಕಪ್ರ ಕಂಬಳಿ ತಗೋಲಿ.
ಬೆಳಗ್ ನಟ್ ಸರಿ ಬೆಳಗ್ರಿ, ಸ್ವಲ್ಪ ಅವಕಾಶ ಬೆಳಗ್ರಿ.
ಸಮಾನಿಂದ ಬೆಳಗ್ರಿ.
ಸರ್ವದಾಂ ಪ್ರಭಾದಕಂಬೋತ್ತಂ ಭೂತನಾಥಾಯ ಬಲಿವರ್ಧತೆ ನಮಸ್ತೋ ದೇವತಾ ಸಂಬೋಧಿತಂಬೋತ್ತಂ ವರ್ಧತೆ ಅತ ದೇವಿ ಸಮಸ್ತತೋ ಸರ್ವಾತ್ಮನೆ ಪರಮ ಪ್ರಚಾರಕಂ ದೇತಾ ಬ್ರಹ್ಮ ನಮೋ ಭಗವತೆ ದೇವತಾ ಇಂದ್ರಮೇ ಇಂದ್ರಮಾಂ ಪರಬ್ರಹ್ಮಕಂ ಇಂದ್ರಮಾಂ ಪರಮ ಸಂಬೋಧಕಂ ಆಯತೋ ಭವತೆ ಆಯತನಂ ಸಕಲ ಪರಬ್ರಹ್ಮಾತತೆ ಸರ್ವ ಬೆಳಗ್ರಪ್ಪ. ಇಲ್ಲಿ ಹಿಂದೈತಲ್ಲ, ಅದಕ್ಕೆ ಬೆಳಗ್ಗೆ. ಸಮಸ್ತೋ ಸರ್ವಾತ್ಮನೆ ಪರಬ್ರಹ್ಮ ಕಂಬೋತ್ತ ಸರ್ವ ಬಲಿಹರಣಾದಕಂಬೋತ್ತಂ ಆದಿಸ್ಥಿತಿ ಪರಬ್ರಹ್ಮ ಕಂಬೋತ್ತಂ ವರ್ತತೆ ಸಮಸ್ತೋ ದೇವತಾ ಸಂಬೋಧಿತಃ. ಸ್ವಲ್ಪ ಮೂರ್ ಸಲ ಎಳೆ ತಕ್ಕೊಡ್ರಿ, ಇಲ್ಲೇ ತಕ್ಕೊಡ್ರಿ ಎಳೆ.
ಮ್ಯಾಗಿನ ನಿಧಾನ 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 ಪೂರ ಮ್ಯಾಗಿಂದ ತಳ ಬರ್ಬೇಕ, ನೆಲಕ್ಕೆ ಹತ್ಬೇಕ.
ಪರಬ್ರಹ್ಮ ಆದಿಕಂ ಪರಮ ಸಂಬೋಧಕಂ ಆದಿಸ್ಥಿತಿ ಆದ್ಯಾ ತಮೇವ ಸಂಪೂರ್ಕಂ ಬೋತ್ತಂ ಮಹಾಭಗವತಿ ಅಷ್ಟದಿಕ್ಪಾಲಕರಂ ಪ್ರಭಾದಕಂ ಬೋತ್ತಂ ಆದಿಸ್ಥಿತಿ ಪರಮ ಸಂಬೋಧಕಂ ಬೋತ್ತಂ ವರ್ಧತಂ ಹಿರಣ್ಯೋ ದೇವತಾಭ್ಯೋ ನಮಃ.
ಮೂರ್ ಸಲ. ಸಾಕು.
ಅಲ್ಲೇ ಮುಂದೆ ಹೋಗ್ರಿ. ಆ ಕೆಳಗಿನ ಆಕಿಗಷ್ಟು ಇಳೆ ತೆಗರಿ, ಎಲ್ಲ ಹೊಸದಾಗೈತಿ. ಆಕಿಗಷ್ಟು ಬೆಳಗ್ಗೆ ಇಳೆ ತೆಗೆದ ಒಡದ್ರಿ, ಎಡಕ ಬಲಕ ಇಟ್ಬಿಟ್ರಿ ತೀರ್ತಿ. ಅಲ್ಲಿ ನಡ್ರಿ, ಭಂಡಾರ ಬಿತ್ತು ನೋಡ್ರಿ ಚೀಲ.
ಇಲ್ಲೇ.
ಪರಮಾತ್ಮನೇ ನಮೋಸ್ತುತಿ. ಬರ್ರಿ.
ನಿಧಾನ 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 ನಿಧಾನ, ಬಡುದ ಬಡುದ, ಹಗಾರ ಹಗಾರ.
ಆಕಿಗೆ ಬೆಳಗ್ರಿ, ನೀನ್ ಈ ಕಡೆ ಬಾಪ.
ಇಲ್ಲ, ಆಯ್ತು ಆಯ್ತು, ಇನ್ನ ರಗಡೆ ಕರ್ಕು.
ಬೆಳಗ್ಗೆ.
ತಳ ಐದು ರೌಂಡ್.
ಸರ್ವ ಮನೋದೇವತಾಂ ಪರಬ್ರಹ್ಮ ಕಂಬತ್ತಂ ವರ್ಧತೆ ಪರಮಸ್ಥತೋ ದೇವತಾಯ ಸಂಬೋಧಿತಿ ಹಿರಣ್ಯೇ ದೇವತಾಭ್ಯೋ ನಮಃ. ವೇದಕ್ಷತೆ ಮನೋಸಂಪೂರ್ಕಂಬೋತ್ತಮ ಆದಿಸ್ಥಿತಿ ದೇವತಾಭ್ಯೋ ನಮಃ. ಮೊದ್ಲೇಕ ನೀ ಒಡಿ, ಸ್ವಲ್ಪ ಸರಿರಿಪ್ಪ ಒಂದಿಟ್ಟ.
ಅಲ್ಲಿ ಕರಪ್ರತಿ ಬೀಳ್ತೈತಿ.
ನೀ ಒಡಿ,
ಆ ಚೀಲ ತಕ್ಕೋರಿ, ಯಾರ್ದಾರ ಚೀಲ ತೆಗೀರಿ.
ಅದನ್ನ ತೆಳಗ ಹಾಕೋಷ್ಟು ಮೊದ್ಲೇಕನ ತೆಳಗ ಹಾಕೋಷ್ಟು.
ಇಲ್ಲಿ ಹಾಕ್ರ ಮಗ ಬಾಗಸಾರ ನಾ ಕಡೆ. ಇಲ್ಲಿ ತರಿ ತರಿ.
ಕೈ ಬಿಡಬೇಡ, ಕೆಳಗ್ ಕುಂತು ಹೊಡಿ, ಏನಾಗೋದಿಲ್ಲ.
ಅದೊಂದು ತೆಗೀರಿ, ಅದೊಂದು ತೆಗೀರಿ.
ಹೊಡಿ, ಜೋರಾಗಿ ಹೊಡಿ, ಜೋರಾಗಿ ಹೊಡಿ. ಹಾ, ಬಿಡು. ಭಂಡಾರಿ ಇಲ್ಲಿ ನೋಡ್ರಪ್ಪ, ಹಾಕ್ರಿ ಹಾಕ್ರಿ.
ಬಂಡಾರ ಹೊಡಿ, ಬಂಡಾರ ಹೊಡಿ, ಅದಕ್ಕೆ ಬಂಡಾರ ಹೊಡ್ಕೊತ. ಹಾಂ, ಹತ್ಕೊಂಡು ಸುತ್ತ ತಗೊಂಡು ತಗೊಂಡು.
ನೀ ಬಿಡು. ಇನ್ನೇ ಇಲ್ಲಡ, ಅಲ್ಲಿ ಮ್ಯಾಲೆ ಇಟ್ಬಿಡು, ಎಡಕ ಬಲಕ. ಇದನ್ನ ನೀ ಸರ್ಕೊಂಬಿಡು.
ನೀವು
ಬರ್ರಿ, ಇಲ್ಲಿ ಇಲ್ಲಿ ಹಾಕ್ಬೇಕ್ರಿ.
ಅಲ್ಲಿ ಹಾಕ್ರಿ.
ಇಲ್ಲಿ ರಮೇಶನ್ ಇಲ್ಲಿ ಹಾಕ್.
ಅದನ್ನ ಹಿಡ್ಕೊಂಡ್ರಪ್ಪ, ಅದಕ್ಕೆ ಬೆಳಗ್ಗೆ.
ಇಲ್ಲೇ ನಿಂತು ಬಿಡು, ಅಲ್ಲಿ ಹೋಗಿ.
ಇಲ್ಲೇ ಇಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ. ಸರ್ವಸ್ರವಾತ್ಯಾದಕಂಬೋತ್ತಂ ಬಲಿ ಪರಬ್ರಹ್ಮ ಕಂಬತ್ತಂ ವರ್ಧತ ಹಿರಣ್ಯೇ ದೇವತಾ ಸಂಪೂರ್ಜಕಃ. ಇನ್ನೊಬ್ರು ಯಾರು ಹಂಗ ಹಿಡ್ಕೊಂತ.
ಸ್ವಲ್ಪ ಮುಂದಕ್ಕೆ ತಗೋ. ದೇವಿ ದೇವಿ, ನಾನು
ನಾನು
ನೀವು ದುರ್ಗಮರ್ಗ್ಯಾರ ಗಾಣಿಗ್ಯಾರ ಕಾರ್ಯದಲ್ಲಿ ಅಧಿಪತಿಯಾಗಿ ನಿನ್ನ ಸ್ಥಾನಕ್ಕೆ ಬಂದಿದ್ದೇನೆ.
ಕಾರ್ಯದಲ್ಲಿ ಅಧಿಪತಿಯಾಗಿ ನಿನ್ನ ಸ್ಥಾನಕ್ಕೆ ಬಂದಿದ್ದೇನೆ.
ನಾನು ಬಂದಿದ್ದೇನೆ.
ನಾನು ಬಂದಿದ್ದೇನೆ.
ಕಾರ್ಯದಲ್ಲಿ ಕೆಟ್ಟ ಶಬ್ದಗಳನ್ನು ಉಚ್ಚಾರ ಮಾಡಿ ಆ ಉಚ್ಚಾರಕ್ಕೆ ನಾನು ಬದ್ಧನಾಗಿ ನನಗೆ ಆಯುಷ್ಯವನ್ನು ಕೊಡುವಂತ ಕೇಳಿಕೊಳ್ಳುತ್ತಾ ಇದ್ದೇನೆ.
ಕಾರ್ಯದಲ್ಲಿ ಕಟ್ಟ ಸಭೆಗಳಲ್ಲಿ ವಿಚಾರ ಮಾಡಿ ವಿಚಾರಕ್ಕೆ ನಾನು ಬದ್ಧನಾಗಿ ನನಗೆ ಅವಶ್ಯವನ್ನು ಕೊಡುವಂತೆ ಕೇಳಿಕೊಳ್ತೇನೆ.
ನನಗೆ ಗ್ರಾಮದ
ನನಗೆ ಗ್ರಾಮದ
ತಡಸಿ ಗ್ರಾಮದ
ತಡಸಿ ಗ್ರಾಮದ ಎಲ್ಲ ಹಿರಿಯರು ನನಗೆ ಬಲಿಯನ್ನು ಕೊಟ್ಟಿದ್ದಾರೆ.
ಎಲ್ಲ ಹಿರಿಯರು ನನಗೆ ಬಲಿಯನ್ನು ಕೊಟ್ಟಿದ್ದಾರೆ. ಆ ಬಲಿಯನ್ನು ತೆಗೆದುಕೊಂಡು ನಾನು ಹೋಗುತ್ತೇನೆ.
ಆ ಬಲಿಯಲ್ಲಿ ತೆಗೆದುಕೊಂಡು ನಾನು ಹೋಗ್ತೀನಿ.
ಹೋಗಿ ಬಂದು ಕಾರ್ಯದಲ್ಲಿ ಪುನಃ ನಿನಗೆ ದರ್ಶನವನ್ನು ಮಾಡಿಕೊಂಡು ನನಗೆ ಆಯುಷ್ಯವನ್ನು ಕೊಡುವಂತ ಕೇಳಿಕೊಳ್ಳುತ್ತಾ ಇದ್ದೇನೆ.
ಹೋಗಿ ಬಂದು ಕಾರ್ಯದಲ್ಲಿ ಪುನಃ ನಿನಗೆ ದರ್ಶನ ಮಾಡಿಕೊಂಡು ನನಗೆ ಆವಶ್ಯವನ್ನು ಕೊಡುವಂತೆ ಕೇಳಿಕೊಳ್ಳುವಂತೆ.
ನಮಸ್ಕಾರ ಮಾಡು. 3 ಸಲ ಇಲ್ಲೇ ತಕೊಂಬಿಡು. ಎರಡು ದೇವರಿಗೆ ಸ್ವಲ್ಪ ಸರಿತೀರಾ? ಅಲ್ಲೇ ಇಲ್ಲೇ ತಕೊಂಬಿಡು, ಇಲ್ಲೇ ತಕೊಂಬಿಡು. ಅಷ್ಟ 3 ಸಲ ತಕೊಂಬಿಡು. ಈಕಿ ತಕೋ ಮೊದಲು ಈ ಪುಣ್ಯಾತ್ಮಳಿಗೆ
ಸರಿ
ತಕೊಂಡು ಹೋಗ್ಬಿಡ್ರಿ ನೀವು.
ಹೋಗ್ಬಿಡ್ರಿ ನೀವು.
ಬರ್ರಿಪ್ಪ, ನೀವು ಇನ್ನು ಹೋಗ್ಬಿಡ್ರಿ, ನಿಮ್ ಕೆಲಸ ಏನಿಲ್ಲ, ಈಗ ಹೋಗ್ಬಿಡ್ರಿ ನೀವು. ಬರ್ರಿಪ್ಪ, ನೀವು ಖಡ್ಗದವ್ರು ಬರ್ರಿ. ಅದ್ರಾಗ ಮಾಲಿ ತೆಗೀರಿ, ಇಲ್ಲ ಅಂತಂದ್ರೆ ಅದಿರ್ಲಿ, ಅದ್ರ ಮ್ಯಾಲ ಕ್ಯಾಪ್ ಐತಿ ಅದಲ್ಲ. ಬರ್ರಿ ಒಬ್ಬ
ಇಲ್ಲ ರೀ, ತೆಗ್ದಾರಡ್ರಿಪ್ಪ.
ಇಲ್ಲಿ ಬ ಇಲ್ಲಿ ಇಡ್ರಿ, ಅವ್ನ ಖಡ್ಗ ಇಡ್ರಿ. ಉದ್ದಕ್ಕೆ ಹಿಂಗ ಉದ್ದಕ್ಕೆ ಇಡ್ರಿ.
ಇಲ್ಲ ಇಲ್ಲ, ಹೇಳ್ತಾರ ತಡ್ರಿ, ಹೇಳ್ತಾರ. ಅವ್ರಲ್ಲ ಹೋಗಪ್ಪ ಇವ್ರಿಗೆ.
ಅಲ್ಲಿ ಅದು ಬರಬ್ಬರಿ ಹಿಡ್ಕೊಂಡ್ರ
ನೀವ್ ಎತ್ತ ಹಿಡ್ಕೊರಿ, ನೀವು ಹಿಡ್ಕೊರಿ, ಅವ್ರಿಗೆ ಹಿಡ್ಕೊರಿ.
ಬೆಳಕೈತ ಬಾ ಮುತ್ತು ಮುತ್ತು ಅವ್ರ ಬೆಳಕಿತ್ತು.
ಅದು ನೋಡಿ
ಮಕ ಯಾವ್ ನೋಡ್ರಿ, ಎರಡು ಮಕ ತಳಗ ಐತಿ.
ಅದಷ್ಟು ಹೋಳು ಮಾಡ್ರಿ ಅಲ್ಲೇ, ಅದ್ರಲ್ಲಿಂದ ಆಕತಿಲ್ರಿ. ಇಲ್ಲ ಕೈಯ ತಗೊಂಡ್ ಮಾಡ್ರಿ ಬರ್ತೈತಿ, ಕೈಯ ತಗೊಂಡ್ ಮಾಡಿದ್ರು ಬರ್ತೈತಿ.
ಅಲ್ಲೇ ಒತ್ತ ಒತ್ರ ಅಲ್ಲೇ ಒಟ್ಟ ಅಳಿಯಾಸ್ಲಾರ್ದಂಗ ಒತ್ರಿ.
ಅದ್ರ ಕೈಯ ತಗೊಂಡ್ ನೋಡ್ರಿ, ಹುಷಾರಿ ನೋಡ್ರಿ ಒಟ್ಟ.
ಕೈಯ ತೋರಿ, ಕೈಯ ತೋರ್ರಿ.
ಕೈಯ ತೋರಿ, ಕೈಯಾಗ.
ಒಂದಿಟ ನೀವ ಹೇಳ್ರಿ ಅಲ್ಲಿ ಒಂದಿಟ ಅವ್ರಿಗೆ ಇದು ಅವ್ರ ಕಣ್ಣು ಇದು ಬರ್ರಿ ಒಬ್ರು ಯಾರು ಇನ್ನೊಬ್ರು ಬರ್ರಿ, ಅವ್ರ ಮನೆಯವ್ರು ಯಾರು ಅವ್ರ ಅಂತಂಬ್ರ ಬರ್ರಿ.
ಲಿಂಬೆ ಮುಗಿತಾನ ಫೋಟೋ
ನೀ
ಯಾಕೆ
ಮಸ್ತ್
ಇಲ್ಲ ಸಂತರ ಮತ್ತೆ ಏನಾರು ಇದು
ಹಂಗೆ ಇಟ್ಟಿರ್ತಾರ.
ಅಂದ್ರೆ ಡಾಟಾ ಮ್ಯಾಗ ಕಡಿಮೆ ಕ್ಲಿಯರಿಟಿ ಬರೀ.
ನಮಸ್ಕಾರ ಮಾಡಿ. ನಾಳೆ ಮುಂಜಾನೆ ನೀವು ಸರ್ವಸಾಧಾರಣ ಎಷ್ಟೊತ್ತಿಗೆ ಅಂತಂದ್ರ 8:30ಗೆ ಅಂದ್ರೆ 9 ಗಂಟೆಗೆ ನೀವು ಬೇಕಾಗ್ತೀರಿ.
ಆಯ್ತ್ರಿ.
ಹಾ, ಅಲ್ಲಿ ಬೇಕಾಗ್ತೀರಿ. ಸ್ನಾನ ಗಿನ ಮಾಡಿ ಸಂಪೂರ್ಣ ನಿಮ್ ಖಡ್ಗ ತಗೊಂಡ್ರಿ ಬರ್ಬೇಕು ನೋಡ್ರಿ. ಹಾ, 9 ಗಂಟೆಗೆ ಅಂದ್ರೆ ಅಲ್ಲಿ ಇರ್ರಿ. ಹಾ, ನೀವ್ ಏನಾರು ನಾಷ್ಟಾ ಮಾಡಿದ್ರು ಮಾಡ್ಕೊಂಡ ಬರ್ರಿ. ಬರೇ ಹೊಟ್ಟೆಲಿ ಬರಬಾರ್ದು. ಹ್ಞೂ ಸರಿಲ್ಲ. ಅದು ದೇವಿದು ವಿಸರ್ಜನೆ ಮಾಡೋದ್ ಬರ್ತೈತ್ರಿ. ಇನ್ನು ಎಲ್ಲಾರು ಸರ್ಕೊಳಕ್ ಅಡ್ಡಿಲ್ಲ. ನೀವು ಪಾಡಿಗೆ ಹೋಗ್ತೀನಿ ಅಂದ್ರ ಹೋಗಾಕನು ಬರ್ತೈತಿ.
ನಾ ಹೋಗ್ಬಿಡ್ತೇವೆ.
ನೀವು ಎಲ್ಲಾರು ಸರ್ಕೊಂಡ್ಬಿಟ್ರಿ ಅಂತಂದ್ರ ಅದನ್ನ ಬಿಚ್ಚಿ ಏ ಕಳಪ, ಇಲ್ಲಿ ಎಷ್ಟ್ ಮಂದಿ ಇರ್ತೀರಿ ಇಲ್ಲಿ?
ಈಗ ಇಲ್ಲಿ ನಾವು ಅಷ್ಟು ಬಡಿಗೇರ್ ಇರ್ತೀವಪ್ಪ, ಅವ್ರ ದೇವ್ರ ಹೊತ್ತಾರ ಇರ್ತಾರೆ.
ಅಷ್ಟ್ರು ಇರ್ತೀರಿಲ್ಲ, ಅವ್ರ ಇರ್ತಾರಲ್ಲ, ಅವು ಉಡ್ಸಿದ ಸೀರೆಗಳು ಏನದಾವಲ್ಲ ಅವನ್ನೆಲ್ಲ ಇದನ್ ಮಾಡ್ಕೊಳ್ರಿ, ಮಡಿಚಿಟ್ಟು ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ಅವನು ಬುಟ್ಟಿ ಒಳಗ್ ಹಾಕ್ರಿ ಎಲ್ಲ ಆವಾಯಿಗಳನ್ನ ಹಾಕಿ.
ಹ್ಞೂ
ಅವು ಈಸಿ ಏನದಾವಲ್ಲ, ಈಸು ಅಲ್ಲ, ಈಸ್ ಬಿಚ್ಚ್ರಿ, ಅವನ ತರಬ್ಯಾಡ್ರಿ.
ಹ್ಞೂ ಅವ್ನು ಬಿಸ್ತೇನೆ ರೀ. ಹ್ಞೂ ಹ್ಞೂ
ಬುಟ್ಟಿ ಒಂದ ತಲಿ ಮೇಲೆ ಇಟ್ಕೊಂಬರ್ರಿ, ಇಲ್ಲ ಟ್ರ್ಯಾಕ್ಟರ್ದಾಗ ಇಟ್ಕೊಂಬರ್ರಿ, ಬರ್ತೈತಿ.
ಹ್ಞೂ
ವಜ್ಜೆ ಹಾಕವಪ್ಪ ಅಂತಂದ್ರುನು ಟ್ರ್ಯಾಕ್ಟರ್ದಾಗ ಇಟ್ಕೊಂಡ್ ಬಂದ್ರು ಬರ್ತೈತಿ.
ಏ ಹೊತ್ಕೊಂಡ್ ಬರ್ತೇವ್ರಿ.
ಹೊತ್ಕೊಂಡ್ ಬರ್ತೇವ ಅಂದ್ರ ಹೊತ್ಕೊಂಡ್ ಬರ್ರಿ.
ಹ್ಞೂ
ಆ ಈಕಿಗೆ ಲಿಂಬೆಯನ್ನು ಹೆಚ್ಕೊಂತ ಬರ್ಬೇಕು ನೀವು ದಾರಿ ಒಳಗ.
ಸಣ್ಣ ಆಕಿಗೆ ರೀ. ಹಾಂ, ಸಣ್ಣ ಆಕಿಗೆ ರೀ.
ಹಾ, ಸಣ್ಣ ಇಬ್ಬರಿಗೂನು ಚಾಕು ತೊಗೊಳ್ರಿ, ಭಂಡಾರ ಇಟ್ಕೊಳ್ರಿ, ಎಡಕ ಬಲಕ ಹೆಚ್ಕೊಂತನ ಸೀಮಿ ಮಠ ಬರ್ಬೇಕ.
ಹ್ಞೂ ರೀ. ಹ್ಞೂ ಹ್ಞೂ
ನೀವು ಆ ಗುಡಿ ಹತ್ರ, ಆ ಹನುಮಂತವ್ರ ಗುಡಿ ಹತ್ರ ಬಂದ ಕೂಡಲೇ ನನಗ್ ಹೇಳ್ಬೇಕು.
ಹ್ಞೂ ಸರಿ.
ಆಮೇಲೆ ಮುಂದೆ ನಾ ಹೇಳ್ತೇನೆ. ಆ ವಸ್ತು ಅವ್ದು ಏನದ ನೋಡು, ಅವನ್ನೆಲ್ಲ ಸೀರೆ ಒಳಗ್ ಕಟ್ಟಿ ಎಲ್ಲಾ ತಗೊಂಡ್ ಬಂದ್ಬಿಡ್ರಿ ತೀರ್ತಿ.
ಹ್ಞೂ ಹ್ಞೂ
ಇಲ್ಲಿ ಯಾರು ಇರ್ಬಾರ್ದು. ಮತ್ತೇನ್
ನೀವು ಇಲ್ಲಿ ಬಿಡು ಹೊತ್ನ್ಯಾಗ ಫೋನ್ ಹಚ್ರಿ ಅಂದ್ರ ಲೈಟ್ ಕರೆಕ್ಟ್ ಊರಾಗ ಬಗೆಸ್ ಕೆಲಸ ಯಾರನ್ನೂ ಅಡ್ಡಾಡಕ್ ಬರ್ಲಂಗ ಹೇಳ್ಬಿಡ್ತೀವಿ.
ಎಷ್ಟೊತ್ತಿಗೆ ಬಿಡ್ತೀರಿ? ಹಾಂ ಹಾಂ
ಒಟ್ಟ ನೀ ಇಲ್ಲಿ ಒಂದು ಕೆಲಸ ಮಾಡ್ರಿ, ಈ ದೇವಿ ಊರು ಇನ್ನೊಂದು ಕಿಲೋಮೀಟರ್ ಆ ಸರ್ಕಲ್ ಬರ್ತೈತಲ್ಲ, ಅತ್ತಾಗಿಂದ ಅಲ್ಲ, ಹಿಂಗ್ ಹೊಳ್ಳ ಬರ್ತೈತಲ್ಲ, ಹಳ್ಳಕ್ ಬಂದ ಕೂಡ ಫೋನ್ ಹಚ್ಚಿರಿ ಅವ್ರಿಗೆ, ತೆಗೆದ್ಬಿಡ್ರಿ.
ನೀವು ಮುಂದೆ ಒಬ್ರು ಹೇಳ್ಕೊತೀರ. ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ
ಅಂದ್ರ ಅತ್ತಾಗಿನವ್ರು ಸೈಕಲ್ ಮೋಟ್ರ್ ಬರುವವರು ಇದ್ರಿಗೆ ಬರುವವ್ರನ್ನು ಸರ್ವಿಸ್ ಕೊಡ್ತೇವೆ ನಾವು.
ಆಯ್ತಡ್ರಿ.
ಅದಕ್ಕಷ್ಟ ಅವನ ಬುಟ್ಟ ತಗೊಂಡ್ರಿ ಇರ್ಸ್ ಮಾತ್ರ ಈಸ್ ಇಲ್ಲೇ ಇಟ್ಟು ಬಿಟ್ರಿ.
ಹ್ಞೂ ಈಚ ಕಡೆಗೆ ಈ ಎಡ ಈಸದಪ್ಪ ಅವನಷ್ಟ ಇಲ್ಲಿ ಬಿಟ್ಟ ಉಳಿದಷ್ಟು ದೇವಿ ತೊಗೊಂಬ ದೇವಿದ ಅದಕ್ಕೇನು ಬಿಸುದೇನು ಬೇಡಲ್ಲ.
ಎಲ್ಲ ತಗೊಂಡ್. ಏನ್ರಿ, ಆಕಿನ ಏನು ಮುಟ್ಟಬೇಡ್ರಿ. ಆಕಿ ಹಂಗದಾಳ, ಸುಮ್ಮನೆ ತಂದ್ಬಿಡ್ರಿ.
ಹೆಂಗದ ಹಂಗ. ಸರಿ.
ಆಕಿ ಗೋಸ್ಗೆ ಹೋಗ್ಬೇಡ್ರಿ, ಈಕಿಗೆ ಒಬ್ಬಾಕಿಗೆ ಬಡ್ದಾಡ್ರಿ.
ಸರಿ, ಆಯ್ತು.
ಕಟ್ಬಿಟ್ಟು ಬರ್ರಿ. ಹಾ,
ಸರಿ ಸರಿ.
ಅವ್ರಿಗೆ ಎಲ್ಲಾರ್ಗಿ ಬರಕ್ ಹೇಳ್ಬಿಡ್ರಿ. ಒಟ್ಟ ಇಲ್ಲಿ ಯಾರು ಇರ್ಬೇಡನ್ರಿ. ಇವ್ರ ಇಷ್ಟ ಆಕಿನ ಇದು ಮಾಡ್ಕೊಂಡ್ ಬರ್ತಾರ.
ಹಾಕ್ರಿ, ಕ್ಯಾಪ್ ಹಾಕೋರಿ, ಕ್ಯಾಪ್ ಹಾಕೋರಿ, ಎಲ್ಲ ಮಾಡ್ರಿ. ಮೊದಲು ಮುತ್ತೈದ.